ಬಾರ್ಡರ್ ಬಂದಿರುತ್ತೆ ಈ ತರ ಸಾರಿಗೆ.
ಸಾರಿ.
ಹಾ, ಮ್ಯಾರೇಜ್ ಪರ್ಪಸ್ ಇದೆ.
ಸರ್,
ಸಾರಿದು.
ಇದು ತುಂಬಾ ಚೆನ್ನಾಗಿದೆ.
ಹಾ.
ಹಂಗೆ ನೋಡ್ರಿ, ಆ, ನಮ್ಮ ಕರ್ನಾಟಕದವರು ಇರ್ಲಿ.
ಹೊಸದಾಗಿ ಶಾಪ್ ಓಪನ್ ಮಾಡ್ಬೇಕಂತ ಬಂದಿದ್ದೀವಿ.
ಶಾಪ್.
ಹೌದ್ರಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ ಈಗ ಶುರು ಮಾಡಾಕತ್ತೀನಿ. ಆ, ನೀವೆಲ್ಲ ಸಾಕಷ್ಟು ಯೂಟ್ಯೂಬರ್ಸ್ ಎಲ್ಲ ನೋಡಿರ್ತೀರಿ, ಅಜ್ಮೀರಾ ಫ್ಯಾಷನ್ನಲ್ಲಿ ಬಂದು ಆ, ಬಟ್ಟೆ ವಿಡಿಯೋ ಎಲ್ಲ ಮಾಡಿರ್ತಾರೆ. ಅದೇ ರೀತಿ ಇವತ್ತು ನಾನು ಕೂಡ ಅಜ್ಮೀರಾ ಫ್ಯಾಷನ್ಗೆ ಬಂದಿದ್ದೀನಿ. ಸುಮಾರು ಜನ ಹೇಳ್ತಿದ್ರು ಒಳ್ಳೊಳ್ಳೆ ಬಟ್ಟೆ ಸಿಗುತ್ತಾ, ಆಮೇಲೆ ಕಡಿಮೆ ರೇಟ್ ಒಳಗೆ ಚಲೋ ಚಲೋ ಕಲೆಕ್ಷನ್ ಎಲ್ಲ ಸಿಗ್ತಾವು ಅಂತ ಹೇಳ್ತಿದ್ರು. ಹಾಗಾಗಿ ಬರೀ ಇವತ್ತು ನಾವು ಅಜ್ಮೀರಾ ಫ್ಯಾಷನ್ಗೆ ಬಂದಿದ್ದೀನಿ. ಇಲ್ಲಿ ಯಾವ ಥರ ಎಲ್ಲ ಬಟ್ಟೆಗಳು ಸಿಗ್ತಾವು, ರೇಟ್ ಎಲ್ಲ ಹೆಂಗೈತಿ ಎಲ್ಲನ ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಆ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ನಮಸ್ಕಾರ ಸ್ನೇಹಿತರೆ, ಈಗ ನಾವು ಇಲ್ಲಿ ಸೂರತ್ ಅಲ್ಲಿ ಇರುವಂತ ಅಜ್ಮೀರಾ ಫ್ಯಾಷನ್ಗೆ ಬಂದಿದೀವಿ. ಈಗ ಇಲ್ಲಿ ಸಾಕಷ್ಟು ತರ types of sarees, kurtas, dress material, kids wear ಎಲ್ಲಾನು ಸಿಗುತ್ತಾ. ಈಗ ಒಂದೊಂದಾಗೆ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೋತೀನಿ. ಯಾವ ಎಲ್ಲ ಕಲೆಕ್ಷನ್ಸ್ ಅದಾವು, ಹೆಂಗದಾವ ಎಲ್ಲಾನ ಶೇರ್ ಮಾಡ್ತೀನಿ, ಬರ್ರಿ ಸರ್. ಇದು
ಈ ಸೆಕ್ಷನ್ ಬಂದ್ಬಿಟ್ಟು ma'am daily use section saree ಇದು.
ಹಾ, okay.
ಈ ತರ ನಿಮ್ಗೆ ಬರುತ್ತೆ. ಇಲ್ಲಿ ನೋಡಿ, ಆ, ಅಂತಂದ್ರೆ ನಲ್ವತ್ತೈದು ರೂಪಾಯಿಂದ ಈ ತರ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
Starting from forty five daily wear sarees.
Daily wear sarees ಈ ತರ ಟೆನ್ ಟೆನ್ ಪೀಸ್ ಬರುತ್ತೆ ನಿಮ್ಗೆ, ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಮತ್ತೆ ಡಿಫ್ರೆಂಟ್ ಡಿಸೈನ್ ಅಲ್ಲಿ.
ಓಕೆ.
ನಿಮ್ಗೆ ಸೆಟ್ ಸೆಟ್ ತಗೋಬಹುದು. ಇಲ್ಲಿ ಸಿಂಗಲ್ ಪೀಸ್ ಏನ್ ಸಿಗಲ್ಲ.
ಸಿಂಗಲ್ ಸಿಗೋದಿಲ್ಲ.
ಯಾಕಂದ್ರೆ ಹೋಲ್ಸೇಲ್ ಅಲ್ವಾ, ನಿಮ್ಗೆ ಹೋಲ್ಸೇಲ್ ಅಲ್ಲೇ ತಗೋಬೇಕು ಎಲ್ಲಾನು. ಇಲ್ಲಿ ನೋಡಿ, ಈ ತರ ನಿಮ್ಗೆ.
ಬಲ್ಕ್ ವೈಸ್.
ಬಲ್ಕ್ ವೈಸ್ ತಗೋಬಹುದು ಮ್ಯಾಮ್. ಇಲ್ಲಿ ಏನ್ ಸಿಂಗಲ್ ಪೀಸ್ ಏನ್ ಸಿಗಲ್ಲ ನಿಮ್ಗೆ. ಈ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ನಲ್ವತ್ತೈದು ರೂಪಾಯಿಂದ ಹಿಡ್ಕೊಂಡು ಒಂದ್ five hundred six hundred range ವರೆಗೆ ಸಿಗುತ್ತೆ.
ಕ್ವಾಲಿಟಿ ಮಾತ್ರ ಸಖತ್ ಅದ ರೀ. ಸಾಫ್ಟ್ ಸಾರೀಸ್ ಐತಿ ಗೊತ್ತಾ, ಡೈಲಿ ವೇರ್ಗೆ ಮಾತ್ರ ಬಾರಿ ಮಸ್ತ್ ಐತಿ. ಬೇಕಾದ್ರೆ ನೀವು ಮನೆಯಲ್ಲಿ ಬಟ್ಟೆ ಬಿಸ್ನೆಸ್ ಮಾಡಾಕ ಬಾಳ ಅಂದ್ರೆ ಬಾಳ ಹೆಲ್ಪ್ ಆಗತ್ ನೋಡ್ರಿ. ಯಾಕಂದ್ರೆ ಕ್ವಾಲಿಟಿ ಚಲೋ ಅದಾವು, ರೇಟ್ ರೀಸನೇಬಲ್ ಐತಿ ಮೇನ್ ಆಗಿ. ಆಮೇಲೆ ಕಲರ್ಸ್ ನೋಡ್ರಿ, ಎಷ್ಟು ವೆರೈಟಿ ಆಫ್ ಕಲರ್ಸ್ ಎಲ್ಲ ಅದಾವು.
ಹಾ. ಇಲ್ಲಿ ನೋಡಿ, ಒಂದು ಓಪನ್ ಆಗಿಂದಿದೆ ಇಲ್ಲಿ ನೋಡಿ.
ಕೈ- ಇದು ಓಪನ್ ಮಾಡೋದಾ?
ತೋರ್ಸಾತಾರ ನೋಡ್ರಿ ಒಂದು.
ಹ್ಮ್ ಇಲ್ಲಿ ನೋಡಿ, ಇದು ಸ್ಮೂತ್ ಆಗಿದೆ ಇದು.
ವಾವ್. ಈ ಸರಿ ನೋಡಿ.
ಡೈಲಿ ಯೂಸ್.
ಎಷ್ಟು ಸಾಫ್ಟ್ ಐತಿ ಗೊತ್ತ್ರಿ ಬಟ್ಟೆ. ಕಲರ್ ಎಷ್ಟು ಡೀಸೆಂಟ್ ಆಗೈತಿ, ಎಷ್ಟು ಲುಕ್ ಕೊಡುತ್ತೆ ಡೈಲಿ ವೇರ್ ಸಾರಿ.
ಇಲ್ಲಿ ಬನ್ನಿ, ಒಳಗಡೆ ಇನ್ನೂ Designs ಇದೆ, ನಿಮ್ಗೆ ತೋರಿಸ್ತೀನಿ ನಾನು.
quality.
ನೋಡ್ತಿರ್ಬೋದು ನೀವು ಇಲ್ಲಿ ರಾ
ಈ ತರ ಚೈನ್ ಬ್ಯಾಗ್ ಅಲ್ಲಿ ಈ ತರ ನೋಡಿ.
ಹಾ.
ಹಾ, ಇವಾಗಂತೂ ಇವಾಗ ಚೈನ್ ಬ್ಯಾಗ್ ಜಾಸ್ತಿ ಹೋಗ್ತಾ ಇದೆ.
ಇದು
ಈ ತರ ಟ್ರೆಂಡ್ ಅಲ್ಲಿ ನಿಮ್ಗೆ ತುಂಬಾ ವೆರೈಟಿ ಸಿಗುತ್ತೆ ಮ್ಯಾಮ್ ನಿಮ್ಗೆ.
ಓಕೆ.
ಇಲ್ಲಿ ಬಂದ್ರೆ ಇಲ್ಲಿ ಬಂದು ತಗೋಬಹುದು, ಇಲ್ಲ ಅಂತಂದ್ರೆ ನಿಮ್ಗೆ ಆನ್ಲೈನ್ ಅಲ್ಲಿ ಕೂಡ ಫೆಸಿಲಿಟಿ ಇದೆ, ಆನ್ಲೈನ್ ಕೂಡ ತಗೋಬಹುದು.
ಆನ್ಲೈನ್ ಅಲ್ಲಿ
ಇಲ್ಲಿ ನೋಡಿ.
ನೀವು ಡೈರೆಕ್ಟ್ ಇಲ್ಲಿ ಬಂದು ತಗೊಳಕ್ ಆಗಲ್ಲ ನಮ್ಗೆ, ನಾವು ಬೇರೆ ಬೇರೆ ಸ್ಟೇಟ್ ಇಂದ ಎಲ್ಲ ಮಾಡ್ಬೇಕು ಅನ್ಕೊಂಡಿವಿ ಅಂದ್ರೆ ಆನ್ಲೈನ್ ಸರ್ವಿಸ್ ಐತಲ್ಲ.
ಹೌದೌದು, ಹಾ, ಆನ್ಲೈನ್ ಇಂದ ಸರ್ವಿಸ್ ಇದೆ ಮ್ಯಾಮ್.
ಓಕೆ, ಆನ್ಲೈನ್ ಇಂದ ನೀವು ತರ್ಸ್ಕೋಬಹುದು.
ಹೌದು
ನಿಮ್ಮ ಇರೋ ಪ್ಲೇಸ್ಗೆ ಅವರು ಕಳ್ಸಿಕೊಡ್ತಾರ. ನಿಮ್ಗೆ ಏನ್ ಬೇಕು, ಯಾವ ತರ ಕ್ಲಾತ್ಸ್ ಬೇಕೋ ಆ ತರ ಹೇಳಿದ್ರೆ ಅವರೇ ಬಂದು ಆನ್ಲೈನ್ ಇಂದ ನಿಮ್ ಮನೆಗೆ ತಲುಪಿಸ್ತಾರ ಬಟ್ಟೆನ.
ಹೌದೌದು. ಇಲ್ಲಿ ನೋಡಿ, ಇಲ್ಲೊಂದು ಸಾರೀಸ್ ಇದೆ ನಿಮ್ಗೆ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ.
ಹ್ಮ್ ಸ್ವಲ್ಪ ಶೈನಿಂಗ್ ಐತೆ ಇದ್ರಲ್ಲಿ.
ಹಾ, ಶೈನಿಂಗ್. ಇದಕ್ಕೆ ಟರ್ಕಿ ಸಿಲ್ಕ್ ಸಾರೀಸ್ ಅಂತಾರೆ. ಯಾಕೆಂದ್ರೆ ನಮ್ ಕಡೆ ಜಾಸ್ತಿ ಹೋಗ್- ಹೋಗುತ್ತೆ ಇದು.
ಟರ್ಕಿ ಸಿಲ್ಕ್ ಸಾರಿ. ಹಾ.
ಯಾಕೆಂದ್ರೆ ನಾವು ಆನ್ಲೈನ್ ಅಲ್ಲಿ ಸೆಲ್ ಮಾಡೋದ್ರಿಂದ ಇದು ತುಂಬಾ ಟ್ರೆಂಡ್ ಅಲ್ಲಿ ಇರೋದು ಈ ತರ.
ಓ,
ಇಲ್ಲಿ ನೋಡಿ, ಜಾಸ್ತಿ ಕೇಳ್ತಾರೆ ಇದು ನಮ್ ಕಡೆ. ಹಾ, ಸಾಫ್ಟ್ ಶೈನಿಂಗ್ ಅಲ್ಲಿ ಇದೆ ಸರ್.
ಸಾಫ್ಟ್ ಬಟ್ಟೆ, ಶೈನಿಂಗ್ ಐತೆ. ಹ್ಮ್
ಹೌದೌದು. ಹಾ, ಈ ಬಟ್ಟೆ ಹೆಸರು ಟರ್ಕಿ ಸಿಲ್ಕ್ ಅಂತ.
ಟರ್ಕಿ ಸಿಲ್ಕ್ ಸಾರಿ.
ಹೌದೌದು. ಇಲ್ಲಿ ನೋಡಿ, ಈ ತರ ಇದ್ರದ್ದು ಕಲರ್ಸ್ ಎಲ್ಲ ಬರುತ್ತೆ ನಿಮ್ಗೆ ಡಿಫ್ರೆಂಟ್.
ಹಾ ಸರ್.
ಇದು ಬಾಂದಿನಿ ಪ್ಯಾಟರ್ನ್ ಅಲ್ಲಿ ಇದೆ ನೋಡಿ, ಅದೇ ಫ್ಯಾಬ್ರಿಕ್ ಅಲ್ಲಿ ಇದೆ. ಬಟ್ ಬಾಂದಿನಿ ಅಂತೂ ತುಂಬಾ ಸ- ಕೇಳ್ತಾ ಇದಾರೆ ಇವಾಗ.
ಬಾಂಧನಿ.
ಈ ತರ ನಿಮ್ಗೆ ಸೆಟ್ ಸೆಟ್ ತಗೋಬೇಕು ಸರ್.
ಹೌದು, ಸಿಂಗಲ್ ಪೀಸ್ ಮಾತ್ರ ಸಿಗೋದಿಲ್ಲ. ನೀವು ನೀವೇನೇ ತಗೊಂಡ್ರೆ ಬಲ್ಕ್ ವೈಸ್ ತಗೋಬೇಕು.
ಇಲ್ಲ, ಸಿಂಗಲ್ ಏನ್ ಸಿಗಲ್ಲ ಇಲ್ಲಿ. ನಾನು
ಸರ್, ಪ್ರಿಂಟೆಡ್ ಸಾರಿ ಸೆಕ್ಷನ್ ಬಂದೀವಿ ನಾವು. ಹೇಳಿ ಸರ್.
ಆ ಈ ಸೆಕ್ಷನ್ ಅಲ್ಲಿ ನಿಮ್ಗೆ ಎರಡ್ ನೂರ ಅರವತ್ತು ರೂಪಾಯಿಂದ ಹಿಡ್ಕೊಂಡು ಸಾವಿರ ಮೇಲೆ ಸಿಗುತ್ತೆ ಮ್ಯಾಮ್.
ಸ್ಟಾರ್ಟ್ ಆಗೋದು ಎರಡ್ನೂರ ಅರವತ್ತು ರೂಪಾಯಿಂದ ಪ್ರಿಂಟೆಡ್ ಸಾರಿ.
ಅರವತ್ತು ರೂಪಾಯಿಂದ, ಹೌದು. ಪ್ರಿಂಟೆಡ್ ಸಾರೀಸ್ ಇಲ್ಲಿ ನೋಡಿ ಈ ತರ.
ಓಕೆ,
ಹ್ಮ್
ಚೆನ್ನಾಗಿದೆ. ಓ ಹಾ, ಚಂದ ಐತಿ.
ಇಲ್ಲಿ ನೋಡಿ, ಅಂದ್ರೆ ತುಂಬಾ ವೆರೈಟೀಸ್ ಇದೆ ಮ್ಯಾಮ್, ನೀವೇ ನೋಡ್ತಾ ಇದೀರಾ ಇಲ್ಲಿ. ಯಾಕೆಂದ್ರೆ ತುಂ-
ಸಾಕಷ್ಟು ಸಾಕಷ್ಟು ವೆರೈಟಿ ಇದೆ ಸಾರಿ ಒಳಗ್ ಮಾತ್ರ.
ಹೌದೌದು, ನಿಮ್ಗೆ ಇಲ್ಲಿ ವಿಸಿಟ್ ಮಾಡಿದ್ರೆ ಇಲ್ಲಿ ತುಂಬಾ ವೆರೈಟಿ ಸಿಗುತ್ತೆ. ಬಟ್ ನಿಮ್ಗೆ ಆನ್ಲೈನ್ ಅಲ್ಲಿ ತಗೊಂಡ್ರೆ ಇದ್ರದ್ದೆಲ್ಲ ಪಿ ಡಿ ಎಫ್ ನಿಮ್ಗೆ ಕೊಡ್ತೀವಿ ನಾವು. ಇಲ್ಲಿ ನೋಡಿ ಈ ತರ.
ಕ್ಯಾಟ್ಲಾಗ್ ಎಲ್ಲ ಕಳಿಸ್ತೀರ ನೀವು, ಅದನ್ನ ನೋಡ್ಕೊಂಡು ನೀವು ಚಾಯ್ಸ್ ಮಾಡಿ ಅವ್ರಿಗೆ ಈ ತರದ್ ಬೇಕಂತ ಹೇಳ್ಬೋದು.
ಹಾ, ಕ್ಯಾಟ್ಲಾಗ್ಸ್ ಎಲ್ಲ ಕಳಿಸ್ಕೊಡ್ತೀವಿ. ಹಲೋ, ಈ ತರ ನಿಮ್ಗೆ ನೋಡಿ, ಈ ತರ ಸಾರೀಸ್ ಇದೆ. ಈ ತರ ಕೆಟ್ಲಾಗ್ಸ್ ಕೂಡ ಬರುತ್ತೆ.
ಕ್ಯಾಟ್ಲಾಗ್.
ಈ ಸೆಕ್ಷನ್ ಅಲ್ಲಿ ನಿಮ್ಗೆ ಎಲ್ಲಾ ಸಾರಿಗೆ ಕೆಟ್ಲಾಗ್ಸ್ ಬರುತ್ತೆ.
ಓಕೆ ಓಕೆ,
ಹೌದೌದು, ಈ ತರ ಇಲ್ಲಿ ನೋಡಿ, ಇದ್ರದ್ದು ಎಷ್ಟು ಕಲರ್ಸ್ ಇದೆ ನೋಡಿ ಇಲ್ಲಿ.
ಚೆನ್ನಾಗಿದೆ.
ಈ ತರ ನಿಮ್ಗೆ ಕಲರ್ಸ್ ಕೂಡ ಬರುತ್ತೆ ಇಲ್ಲಿ ಈ ತರ.
ಕಲರ್ಸ್ ಜಾಸ್ತಿ ಐತ್ ನೋಡಿ,
ಹಾ, ಜಾ- ಈ ತರ ನಿಮ್ಗೆ ಎಷ್ಟ್ ಕಲರ್ಸ್ ಇದೆ ಅಂತಂದ್ರೆ ಇದ್ರಲ್ಲಿ ಎಂಟ್ ಕಲರ್ಸ್ ಇದೆ, ಎಂಟ್ ಕಲರ್ಸ್ ಕೂಡ ಬರುತ್ತೆ ನಿಮ್ಗೆ.
ಎಂಟ್ ಕಲರ್. ಹಾ.
ಈ ತರ ನಿಮ್ಗೆ ಚೈನ್ ಬ್ಯಾಗ್ ಅಲ್ಲಿ ಕೂಡ ಬರುತ್ತೆ ಸಾರೀಸ್ ಸೆಕ್ಷನ್ ಅಲ್ಲಿ ನಿಮ್ಗೆ. ಇಲ್ಲಿ ನೋಡಿ, ಫುಲ್ ಕೆಟ್ಲಾಗ್ಸ್ ಇದೆ ನಿಮ್ಗೆ ಇಲ್ಲಿ ಈ ತರ ಬುಕ್ಸ್.
ಹ್ಮ್
ಯಾಕಂದ್ರೆ ನಿಮ್ಗೆ ಕಸ್ಟಮರ್ ಗೆ ತೋರ್ಸಕ್ಕೂ ಕೂಡ ಈಸಿ ಆಗುತ್ತೆ ಸರ್.
ಹಾ.
ಇಲ್ಲಿ ಇಲ್ಲಿ ನೋಡಿ,
ಓಕೆ.
ಫುಲ್ ಫ್ಯಾನ್ಸಿನೂ ಕೂಡ ಬರುತ್ತೆ, ಸ್ವಲ್ಪ ವೇಟ್ಲೆಸ್ ಅವೆಲ್ಲ ಸಾರೀಸ್ ಕೂಡ ಇದೆ ಇಲ್ಲಿ.
ಹಾ,
ಇಲ್ಲಿ ನೋಡಿ, ಈ ತರ ಬರುತ್ತೆ ಫುಲ್ ಪ್ರಿಂಟೆಡ್ ಸಾರೀಸ್ ನಿಮ್ಗೆ.
ಈಗ ನಾವು ಬಟ್ಟೆ ಮನೆಯಲ್ಲ ಕುತ್ಕೊಂಡು ಏನಾದ್ರು ಒಂದು ಬಟ್ಟೆ ಬಿಸ್ನೆಸ್ ಮಾಡ್ಬೇಕಂದ್ರೆ ಸರ್, ನಾವು ಸ್ಟಾರ್ಟಿಂಗ್ ಇಲ್ಲಿ ಎಷ್ಟು ಬಜೆಟ್ ಇಂದ ಸ್ಟಾರ್ಟ್?
ಸ್ಟಾರ್ಟಿಂಗ್ ನೋಡಿ, ನೀವು ಮಿನಿಮಮ್ ಜಾಸ್ತಿ ಇದ್ರೆ ಜಾಸ್ತಿ ಹಾಕೋಬಹುದು, ಬಟ್ ಮಿನಿಮಮ್ ಅಂತಂದ್ರೆ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರವರೆಗೆ ಹಾಕೋಬಹುದು.
ಇಪ್ಪತ್ತರಿಂದ ಇಪ್ಪತ್ತೈದು.
ಹೌದು.
ಸ್ಟಾರ್ಟಿಂಗ್ ನೀವು ಒಂದ್ ಇಪ್ಪತ್ತು ಅಥವಾ ಇಪ್ಪತ್ತೈದು ಸಾವಿರ ರೂಪಾಯಿದಾಗ ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ಕೋಬಹುದು ಮನೆಯಲ್ಲೇ ಒಂದು ಬಟ್ಟೆ ವ್ಯಾಪಾರನ.
ಅದ್ರಲ್ಲಿ ಬೇಕಾದ್ರೆ ನೀವು ಆ ಸೆಕ್ಷನ್ ಸಾರಿ, ಎಲ್ಲಾ ಸೆಕ್ಷನ್ ಸಾರಿ ಮಿಕ್ಸ್ ಮಾಡಿ ಕೂಡ ಹಾಕೋತಂದ್ರೆ ಹಾಕೋಬಹುದು.
ಹಾ, ಆ ತರ ಒಂದೇ ತರ ಬೇಡಪ್ಪ ಅಂದ್ರೆ ಎಲ್ಲಾ ತರ ಸಾರೀನು ತಗೊಂಡ್ ಹೋಗ್ಬೋದು.
ಹಾ, ಇಲ್ಲ ನಿಮ್ಗೆ ಒಂದೇ ಸೆಕ್ಷನ್ ಅಲ್ಲಿ ಬೇಕು ಅಂತಂದ್ರೇನು ಕೂಡ ಅದ್ರದಿಂದ ಸ್ಟಾರ್ಟ್ ಮಾಡ್ಬೋದು ನೀವು.
ಹಾ.
ಮತ್ತೆ ನೀವು ಹೆಲ್ಪ್ ಮಾಡ್ತೀರಿ, ಯಾವ ತರ ಹೆಲ್ಪ್ ಮಾಡ್ತೀರಿ ಸರ್ ಬಟ್ಟೆ?
ಹಾ, ಎಲ್ಲಾನು ಹೆಲ್ಪ್ ಮಾಡ್ತೀವಿ ಸರ್ ನಿಮ್ಗೆ.
ಇದು ನೀವು ಸೇಲ್ಸ್ ಮಾಡಕ್ ಒಂದೇನ್ ಪ್ಲಾನಿಂಗ್ ಅದೆಲ್ಲ ನೀವು ಹೇಳ್ತೀರಿ?
ಏನ್ ಆ, ನಾವೇ ಎಲ್ಲ ಕೊಡ್ತೀವಿ, ಗೈಡ್ ಮಾಡ್ತೀವಿ ಅವ್ರಿಗೆ. ಇಲ್ಲ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಯಾವ ತರ ಮಾರ್ಬೇಕು, ಯಾವ ತರ ಇಲ್ಲ ಅಂತ ನಾವೇ ಎಲ್ಲ ಹೇಳ್ಕೊಡ್ತೀವಿ.
ನಿಮ್ಗೆ ಸೇ ಅವರೆಲ್ಲ ನಿಮ್ಗೆ ಹೇಳ್ಕೊಡ್ತಾರೆ ಸ್ಟಾರ್ಟಿಂಗ್.
ಹ್ಮ್, ಹೌದೌದು, ಇಲ್ಲ ನೋಡಿ.
ಹಂಗೆ ನೋಡ್ರಿ, ಆ, ನಮ್ಮ ಕರ್ನಾಟಕದವರು ಇಲ್ಲಿ ಆ, ಬಂದಿದಾರ, ಶಾಪ್ ಮಾಡಕ್ ಬಂದಿದಾರ. ಅವರು ಚಿಕ್ಕದಾಗಿ ಒಂದು ಬಿಸ್ನೆಸ್ ಮಾಡಕ್ ಅಂತೇಳಿ ಇಲ್ಲಿ ಸಾರಿ ಸಾರೀಸ್ ಮ್ಯಾಮ್, ಸಾರೀಸ್ ತಗೊಳಕ್ ಬಂದಾರ ನೋಡ್ರಿ.
ಹೌದು ಸರ್,
ಇವರು ದೂರದವರಲ್ಲ, ನಮ್ಮ ಬಾಗಲಕೋಟೆ ಕಡೆಯವರು ಬಂದ್ ಸೂರತ್ಗೆ ಬಂದು ಇಲ್ಲಿ ಅಜ್ಮೀರಾ ಫ್ಯಾಷನ್ ಒಳಗ ಬಟ್ಟೆ ತಗೊಂಡ್ ಹೋಗ್ತಿದಾರ. ನಿಮ್ಗೆ ಅನ್ಸ್ಬೋದು ನಿಜನ ಸುಳ್ಳು, ಎಷ್ಟ್ ಕರೆನೆ ಸುಳ್ಳು ಅಂತೇಳಿ, ಬಟ್ ಇಲ್ಲಿ ಪ್ರೂಫ್ ಇದಾರ ನೋಡ್ರಿ. ನಮ್ ಕಡೆದವರು ಬಂದು ಬಟ್ಟೆ ತಗೊಳ್ತಿದಾರೆ ಇಲ್ಲಿ.
ಹೌದು,
ಆ ಯಾ ಸರ್, ಯಾವ ಊರಂದ್ರೆ?
ಬೆಳಗಾಂ ಡಿಸ್ಟಿಕ್, ಬೆಳಗಾಂ ಪ್ರಾಪರ್ ಬೆಳಗಾಂ.
ಹಾ, ಬೆಳಗಾಂ, ಬೆಳಗಾವಿಂದ ಬಂದಿದ್ದಾರೆ ಅವರು ಅಜ್ಮೀರಾ ಫ್ಯಾಷನ್
ಸರ್, ಬಿಸ್ನೆಸ್ ತಗೊಂಡೋಗ್ ಬಂದಿದ್ದೀರಾ ಅಥವಾ ಈಗ
ಫಂಕ್ಷನ್ ವಿತ್
ಇಲ್ಲ, ನಾ ಹೊಸದಾಗಿ ಶಾಪ್ ಓಪನ್
ಪರ್ಚೇಸ್ ಮಾಡಕ್ ಬಂದಿ?
shop. ಓ
ಮಾಡ್ಬೇಕಂತ ಬಂದಿದ್ದೀವಿ.
ಹೌದ್ರಿ, ಫ್ಯಾಮಿಲಿ ಸಮೇತ ಬಂದಿದ್ದೀರಿ.
ಹೌದು ಹೌದೌದು, ಫ್ಯಾಮಿಲಿ ಸಮೇತ ಬಂದಿದ್ದೀವಿ.
ಮೇಡಮ್, ಯಾವ ಯಾವ ತರ ಸಾರಿ ಸೆಲೆಕ್ಟ್ ಮಾಡತ್ತೀರಿ ನೀವು ಈಗ?
ನಾವು ಎಲ್ಲಾ ತರ ಫ್ಯಾಷನ್ ಡಿಸೈನ್ಸ್
ಸ್ಟಾರ್ಟಿಂಗ್ ಎಲ್ಲ ಒಂದೊಂದು ವೆರೈಟಿ ತಗೊಂಡು ಹೋಗ್ಬೋದು.
ತಗೊಂಡ್ ಹೊಂಟೀರಿ. ಎಷ್ಟು ಬಜೆಟ್ ತಗೊಂಡ್ ಹೊಂಟ್ರಿ ಮೇಡಮ್?
ಎರಡು ಲಕ್ಷ.
ಎರಡು ಲಕ್ಷ ತಗೊಂಡ್ ಹೊಂಟೀರಿ.
ಹಾ,
ಆ, ಎಲ್ಲ ಸಪೋರ್ಟ್ ಮಾಡತ್ತಾರ ಸರ್ ಅಜ್ಮೇರ್ ಫ್ಯಾಷನ್ ಅವ್ರು ಮ್ಯಾಮ್?
ಎಲ್ಲರೂ ಸಪೋರ್ಟ್, ಎಲ್ಲ ವ್ಯವಸ್ಥೆ ತುಂಬಾ ಇದೆ ಇಲ್ಲಿ. ಊಟ
ಚೆನ್ನಾಗಿದೆ,
ಸಾರೀಸ್ ಎಲ್ಲ ಚೆನ್ನಾಗೈತಲ್ಲ?
ಭಾರಿ
ಚೆನ್ನಾಗಿದೆ.
ಹಾ,
ಚೆನ್ನಾಗಿದೆ.
ನಾವು ನಿನ್ನೆ ಒಂದು ತ್ರೀ ಲ್ಯಾಕ್ ಕಲೆಕ್ಟ್ ಮಾಡಿದ್ದೀವಿ,
ಸ್ಟಾಫು ಎಲ್ಲ
ಓ ಹ್ಯೂಸ್ ಆಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದಾರೆ.
ಮತ್ತೆ ಇವತ್ತು ಮಾಡ್ಲಿಕ್ಕೆ ಬಂದಿದ್ದೀವಿ.
ಸ್ಟಾರ್ಟಿಂಗ್ ಹ್ಯೂಸ್ ಅಮೌಂಟ್ ಒಳಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ಅಲ್ಲ ಮ್ಯಾಮ್?
ಚೆನ್ನಾಗಿದೆ.
ತುಂಬಾ ವ್ಯವಸ್ಥೆ.
ಓಕೆ. ಅಂದ್ರೆ ಇಲ್ಲಿ ಬಂದಂತ ಕಸ್ಟಮರ್ಗೆ ಕೂಡ ಒಳ್ಳೆ ರೀತಿಯಿಂದ ಅವರು ಕೋಆಪರೇಟ್ ಮಾಡ್ತಾರ ಪ್ರತಿಯೊಂದನು. ಆಫ್ಟರ್ ಬೆಳಿಗ್ಗೆ.
ಪ್ರತಿಯೊಂದು ವೆರೈಟಿನೂ ಕೂಡ ಎಲ್ಲ ತೆಗೆದು ಬಿಚ್ಚಿ ತೋರಿಸ್ತಿದ್ದಾರೆ. ಎಲ್ಲ ವೆರೈಟಿಗಳು ನಮಗೆ ಯಾವ ನಮಗೆ ಇಷ್ಟ ಆಗುತ್ತೆ ಎಲ್ಲ ಪ್ಯಾಕ್ ಒಳಗೆ ಬಿಚ್ಚಿ ಒಂದೊಂದು ಪ್ಯಾಕ್ ಮಾಡಲ್ ಸ್ಯಾಂಪಲ್ ತೋರಿಸ್ತಾ ಇದ್ದಾರೆ.
ಹಾ ಹಾ ಹಾ
ಹಾ,
ಚೆನ್ನಾಗಿದೆ.
ಓಕೆ ಸರ್, ಆಯ್ತು ಮಾಡಿ.
All the best ma'am, all the best sir ನಿಮ್ಗೆ.
ಆಯ್ತು, ಓಕೆ, thank you.
ಹ್ಮ್.
ಬರ್ ನಡಿಯಮ್ಮ. ಈಗ ನೋಡ್ರಿ, ನಾವು ಸಿಲ್ಕ್ ಸ್ಯಾರಿ ಸೆಕ್ಷನ್ ಬಂದೀವಿ. ಇದು ಅಷ್ಟು ಸಿಲ್ಕ್ ಸ್ಯಾರೀಸ್. ಬರ್ರಿ ತೋರ್ಸ್ತೀನಿ ಸರ್. ಇದು ಸಿಲ್ಕ್ ಸ್ಯಾರೀಸ್ ಅಲ್ಲ?
ಹೌದೌದು ಮ್ಯಾಮ್, ಈ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಆ, ಅಂತಂದ್ರೆ ಐದ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಐದ್ನೂರು ರೂಪಾಯಿಂದ ಹಿಡ್ಕೊಂಡು ಮೂರ್ ಸಾವಿರ, ಐದ್ ನಾಲ್ಕು ಸಾವಿರವರೆಗೆ ರೇಂಜ್ ವರೆಗೆ ಸಾರೀಸ್ ಇದೆ ಈ ತರ.
ಸ್ಟಾರ್ಟ್ ಆಗುತ್ತೆ. ಹ್ಮ್
ಇಲ್ಲಿ ನೋಡಿ, ನಿಮ್ಗೆ ಶಾ- ಈ ತರ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಈ ತರ ಬರುತ್ತೆ.
ಹಾ,
ಹಾ, ಇಲ್ಲಿ ನೋಡಿ,
ಚೆನ್ನಾಗಿದೆ ರೀ ಕ್ವಾಲಿಟಿ ಮಾತ್ರ ಮಸ್ತ್ ಐತಿ.
ಈ ತರ ಅಂತಂದ್ರೆ ಬುಟ್ಟ ಬರುತ್ತೆ. ಈ ತರ ಬಾರ್ಡರ್ ಅಲ್ಲಿ ಬಂದಿರುತ್ತೆ ಸಾರೀಸು.
ಹಾ
ಇದ್ರಲ್ಲಿ ನಿಮ್ಗೆ ಸಕ್ ಡಿ- ಸುಮ್- ತುಂಬಾ ಡಿಸೈನ್ ಸಿಗುತ್ತೆ ನಿಮ್ಗೆ. ಯಾಕಂದ್ರೆ ಎಲ್ಲ ತೋರ್ಸ್ಕೊತ ಹೋದ್ರೆ ನೋಡಿ ಎಷ್ಟು ಬಾಕ್ಸ್ ಇದೆ, ಎಲ್ಲ ಬಾಕ್ಸ್ ಓಪನ್ ಮಾಡ್ಬೇಕಾಗುತ್ತೆ. ಇಲ್ಲೇ ಒಂದು ವಿಡಿಯೋ ಆಗ್ಬಿಡುತ್ತೆ ನಿಮ್ಗೆ. ನೋಡಿ, ಇಲ್ಲಿ ತುಂಬಾ ಅಂತಂದ್ರೆ ತುಂಬಾ ವೆರೈಟೀಸ್ ಇದೆ ಇದ್ರ- ಇದ್ರಲ್ಲಿ ನಿಮ್ಗೆ.
ಕಲೆಕ್ಷನ್ ಜಾಸ್ತಿ ಐತ್ರಿ ಇಲ್ಲಿ. ಪ್ರತಿಯೊಂದು section cotton saree, embroidery work, daily wear, silk saree ಎಲ್ಲದ್ರಾಗೂ ಜಾಸ್ತಿ ಜಾಸ್ತಿ ಕಲೆಕ್ಷನ್ ಜಾಸ್ತಿ ಐತ್ರಿ.
ಹಾ ಹೌದೌದು.
ಎಲ್ಲ ಇಡೀ ಶಾಪ್ ನ ವಿಡಿಯೋ ಮಾಡಿ ತೋರ್ಸಕ್ಕಾಗಲ್ಲ, ಬಟ್ ಹೈಲೈಟ್ ಹೈಲೈಟ್ ಮಾತ್ರ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ.
ಇಲ್ಲಿ ನೋಡಿ, ಆ ಇದು ನಿಮ್ಗೆ ಅಂತಂದ್ರೆ ಬನಾರಸಿ ಟೈಪ್ ಅಲ್ಲಿ ಬರುತ್ತೆ. ಈ ತರ ವರ್ಕ್ ಅಂತಂದ್ರೆ ಜ- ಜರಿ ವರ್ಕ್ ಎಲ್ಲ ಮಾಡಿರ್ತಾರೆ ಇವಾಗ ಈ ತರ ಇದು.
ಹಾ, ಜರಿ ವರ್ಕ್. ಹಾ, ಕುಚ್ಚು ಬರೋದು, ಕುಚ್ಚು ಬರೋದು.
ಹಾ, ಕುಚ್ ವರ್ಕ್ ಈ ತರ ತುಂಬಾ ಅಂತಂದ್ರೆ ಇದಂತೂ ತುಂಬಾ ನಡೀತಾ ಇದೆ ನಮ್ ಕಡೆ ಇವಾಗ.
ಹ್ಮ್ ನಮ್ಮ ಕರ್ನಾಟಕ ಸೈಡ್ ಈ ತರ ಸೀರೆ ಬಾಳ ಅಂದ್ರ ಬಾಳ ಸೇಲ್ ಆಗುತ್ತೆ.
ಹ್ಮ್
ಯಾಕಂದ್ರೆ ಈಗ ನೆಕ್ಸ್ಟ್ ಸಂಕ್ರಮಣ ಬಂತು, ನೀವು ಬಟ್ಟೆ ವ್ಯಾಪಾರ ಮಾಡೋರು ಏನಾದ್ರು ಪ್ಲಾನ್ ಇತ್ತಪ್ಪ ಅಂದ್ರೆ ಎಲ್ಲ ಪ್ಯಾಟರ್ನ್ಸ್ ಒಳಗು ತಗೋ ಕೇಳ್ತಾರ ಜನಗಳು.
ಹಾ ಹೌದೌದು.
ಒಂದಿಷ್ಟಿಷ್ಟ ಎಲ್ಲಾ ಪ್ಯಾಟರ್ನ್ ಕೆಲವು ಕೆಲವು ಸೀರೆ ಅಂತ ತಗೊಂಡ್ ಹೋದ್ರ ಒಬ್ರಿಗೆ ಒಂಥರ ಇಷ್ಟ ಆದ್ರೆ ಇನ್ನೊಬ್ರಿಗೆ ಇನ್ನೊಂಥರ ಇಷ್ಟ ಆಗಿರ್ತೈತಿ. ಅವಾಗ ಒಳ್ಳೆ ರೀತಿಯಿಂದ ನೀವು ಬಿಸ್ನೆಸ್ ಮಾಡ್ಕೋಬಹುದು.
ಇಲ್ಲಿ ನೋಡಿ, ಈ ತರ ಒಂದಿದೆ ವೈಟ್ ಕಲರ್ ಅಲ್ಲಿ.
ಹ್ಮ್
ಇಲ್ಲಿ ನೋಡಿ. ಇದಕ್ಕೆಲ್ಲ ಈ ತರ ಸಿರೋಸ್ ವರ್ಕ್ ಬಂದಿರುತ್ತೆ ಇವಾಗ ಈ ತರ.
ಹಾ,
ಹಾ, ನಿಮ್ಗೆ ಇಲ್ಲಿ ಡೈಲಿ ಡೈಲಿ ಅಪ್ಡೇಟ್ ಆಗಿರುತ್ತೆ. ನಿಮ್ಗೆ ಇವತ್ ಬಂದ್ರೆ ಇವತ್ತು ಈ ತರ ಸಾರೀಸ್ ಇರುತ್ತೆ, ನಾಳೆ ಬಂದ್ರೆ ಒಂದ್ ಡಿಫರೆಂಟ್ ಬೇರೆನೆ ಸಿಗುತ್ತೆ ಮ್ಯಾಮ್ ಆ ತರ ಸಾರೀಸ್ ನಿಮ್ಗೆ.
ಮತ್ತೆ ಬೇರೆ ಬೇರೆ ಕ- ಹಾ ಹಾ ಓಕೆ.
ತುಂಬಾ ವೆರೈಟೀಸ್ ಇದೆ ನಿಮ್ಗೆ ಸಾರಿ. ಯಾಕಂದ್ರೆ ಏನೇನ್ ಬರುತ್ತೆ ಆ ತರ ನಿಮ್ಗೆ ಡಿಸ್ಪ್ಲೇ ಮಾಡೋದಿರುತ್ತೆ ನಮ್ಗೆ. ಈ ತರ ನೋಡಿ, ಸಿಲ್ಕ್ ಮತ್ತೆ ಇದಕ್ಕೆ ಕಾಟನ್ ಅಲ್ಲಿ ಮಿಕ್ಸ್ ಇದೆ ಸ್ವಲ್ಪ ಇದು.
ಹಾ ಓಕೆ. ಹಾ
ಇಲ್- ಈ ತರಾನು ಕೇಳ್ತಾ ಇದಾರೆ ಅಂತಂದ್ರೆ ಟ್ರೆಜರ್ ಸಿಲ್ಕ್ ಅಂತಾರಲ್ಲ, ಆ ತರ ಆ ತರ ಇದೆ ಇದು.
ಓಕೆ. ಟ್ರೇಜರ್ ಸಿಲ್ಕ್. ಹಾ ಹ್ಮ್
ಇವಾಗ ನೋಡಿ, ಇದು ತುಂಬಾ ಹೆವಿ ಆಗಿ ಹೋಗ್ತಾ ಇರೋದು ನಮ್ ಕಡೆ ಸಾರೀಸ್ ಅಂತಂದ್ರೆ.
ಹಾ, ವರ್ಕ್ ಹೆವಿ ವರ್ಕ್ ಐತಿ.
ಇಲ್ಲಿ ನೋಡಿ, ಹಾ, ಫುಲ್ ಹೆವಿ ವರ್ಕ್ ಇದು.
ಹಾ
ಇದು ತುಂಬಾ ಟ್ರೆಂಡ್ ಅಲ್ಲಿ ಇದೆ ನಮ್ಮ ಹತ್ರ ಸಾರೀಸ್ ಸರ್.
ಹಾ, ಈ ಫಂಕ್ಷನ್ ಫಂಕ್ಷನ್
ಚೆನ್ನಾಗಿದೆ ಅಲ್ಲ.
ಹಾ, ಚೆನ್ನಾಗಿ ಫಂಕ್ಷನ್ ವೇರ್ಗೆ ಇವಾಗ ಹಬ್ಬ ಬರ್ತಾ ಇದೆ ಅಲ್ಲ ಅಂತಂದ್ರೆ ಇದು ತುಂಬಾ ಹೋಗುತ್ತೆ ನಮ್ ಕಡೆ ಈ ತರ.
ವೇರ್ ಎಲ್ಲ ಯೂಸ್ ಮಾಡ್ಬೋದು. ಹಾ ಓಕೆ.
ಹಾ, ಈ ತರ ನೋಡಿ, ಇದು ಬಾಕ್ಸ್ ಐಟಮ್ ಇದು.
ಹಾ
ಈ ತರ ಸಿಲ್ಕ್ ಸಾರಿ ಇದು ಬಂದ್ಬಿಟ್ಟು ಕೆಟ್ಲಾಗ್ಸ್ ಈ ತರ.
ಹಾ,
ಇಲ್ಲಿ ನೋಡಿ.
ನಿಮ್ಗ ಪ್ರತಿಯೊಂದು ಕಲೆಕ್ಷನ್ ಒಳಗು ನಿಮ್ಗ ಕ್ಯಾಟ್ಲಾಗ್ ಸಿಗುತ್ತ. ನೀವು ಅದನ್ನ ನೋಡ್ಕೊಂಡು ಅವ್ರು ನಿಮ್ಗ ವಾಟ್ಸಪ್ ಅಥವಾ ಈ ತರ ಕಾಂಟ್ಯಾಕ್ಟ್ ಮಾಡಿದ್ರಂದ್ರೆ ಕ್ಯಾಟ್ಲಾಗ್ ಎಲ್ಲ ಕಳಿಸ್ತಾರೆ.
ಹ್ಮ್
ನಿಮ್ಗೆ ಯಾವ ತರ ಬೇಕೋ ಅದು ಚೂಸ್ ಮಾಡಿ ಅವ್ರಿಗೆ ಅದು ಕಳಿಸ್ಬಿಡ್ ಆನ್ಲೈನ್ ಅಲ್ಲಿ.
ಅದು ಆನ್ಲೈನ್ ಅಲ್ಲಿ ನಿಮ್ಗೆ ಡೈರೆಕ್ಟ್ ಇಲ್ಲಿ ಬಂದ್ ನೋಡಿದ್ರೆ ಎಲ್ಲ ನೀವು ಎಷ್ಟಿದೆ.
ಹಾ, ಆನ್ಲೈನ್ ಇಂದ ಹೇಳ್ತಾ ಇದ್ದೀನಿ ಸರ್.
ಹೌದೌದು, ಆನ್ಲೈನ್ ಕೂಡ ಜಾಸ್ತಿ ತಗೋತಾ ಇದಾರೆ. ಯಾಕಂದ್ರೆ ಅವ್ರಿಗೆ ಬರಕ್ಕೆ ಆಗ್ತಾ ಇಲ್ಲ ಇಲ್ಲಿಗೆ ಅಂತಂದ್ರೆ ತಗೋಬಹುದು. ಇಲ್ಲ ಬಂದೆ ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತಂದ್ರೆ ಮಾಡ್ಬೋದು. ಇಲ್ಲಿ ನೋಡಿ, ಇದನ್ನು ಕೂಡ ತುಂಬಾ ಹೆವಿ ಆಗಿದೆ ಸಾರೀಸು.
ಹಾ,
ಇಲ್ಲಿ ನೋಡಿ, ಹಾ, ಈ ತರ ವರ್ಕ್ ಸಾರೀಸು ಈ ತರ ಬಂದಿರುತ್ತೆ.
ಇದು ತುಂಬಾ ಚೆನ್ನಾಗಿದೆ ವರ್ಕ್.
ಈ ತರ ಅಂತೂ ಇವಾಗ ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ ಹೊಂಟಿದೆ ನೋಡಿ ಈ ತರ.
ಹಾ ಹಾ
ಓ, ಈ ತರ ಬಾಕ್ಸ್.
ಹಾ, ಒಂದೊಂದಕ್ಕೆ ಒಂದೊಂದ್ ಬಾಕ್ಸ್ ಹಾಕಿ.
ಹಾ ಹಾ
ಹೌದೌದು, ಕಟ್ಟಿಗೆದು. ನಿಮ್ಗೆ ಯಾರಿಗಾದ್ರೂ ಗಿಫ್ಟ್ ಕೊಡಕ್ಕೆ ಅಂತಂದ್ರೆ ಕೊಡ್ಬೋದು.
ಹಾ, ಗಿಫ್ಟ್ ಮಾಡಕ್ ಬಹಳ ಮಸ್ತ್ ಐತೆ.
ಹ್ಮ್ ಈ ತರ ಇದನ್ನು ಕೂಡ ನಿಮ್ಗೆ ಸಿಂಗಲ್ ಪೀಸ್ ಏನ್ ಸಿಗಲ್ಲ, ಬಲ್ಕ್ ಅಲ್ಲೇ ಆರ್ಡರ್ ತಗೋಬೇಕು ಮ್ಯಾಮ್.
ಹೇಳ್ಕೊ ಮಾಡಿದಂಗ ಐತಿ. ಬಲ್ಕ್ ಅಲ್ಲಿ ನಿಮ್ಗ ನಿನ್ನ ನೆನ್ಪಿಡ್ಕೊಳ್ರಿ, ಯಾವ್ದು ಸಿಂಗಲ್ ಪೀಸ್ ಅಲ್ಲಿ ಇಲ್ಲಿ ಸಿಗಲ್ಲ.
ಇಲ್ಲಿ ನೋಡಿ. ಹ್ಮ್ ಬಲ್ಕ್ ವೈಸ್ ಮಿನಿಮಮ್ ನಿಮ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಇದು ಮಾಡ್ಬೋದು.
ಪ್ರತಿಯೊಂದು ಬಲ್ಕ್ ವೈಸ್ ತಗೊಂಡ್ ಹೋಗ್ಬೋದು.
ಬಟ್ ನಿಮ್ಗೆ ಜಾಸ್ತಿನೇ ಬಜೆಟ್ ಇದೆ ಅಂತಂದ್ರೆ ನಮ್ದು ಅಜ್ಮೀರಾ ಫ್ಯಾಷನ್ ಅವ್ರು ನಿಮ್ಗೆ ಫ್ರಾಂಚೈಸಿ ಕೂಡ ಕೊಡ್ತಾ ಇದ್ದಾರೆ.
ಹಾ,
ಫ್ರಾಂಚೈಸಿ ಕೂಡ ತಗೋಬಹುದು. ಇವಾಗ ಆಲ್ರೆಡಿ ಚಿತ್ರದುರ್ಗ ಮತ್ತೆ ಬಾಗಲಕೋಟಲ್ಲಿ ಇದೆ ನಮ್ದು ಅಜ್ಮೀರಾ ಟ್ರೆಂಡ್ಸ್ ಅಂತ.
ಹಾ,
ಫ್ರಾಂಚೈಸ್ ಐತಿ ಬಾಗಲ್.
ಹಾ, ಹೌದೌದು.
ಬಾಗಲಕೋಟೆ ರೀಸೆಂಟ್ ಆಗಿ ಮಾಡಿದಾರಲ್ಲ.
ಹಾ,
ಹ್ಮ್ ನೀವು ಹೇಳಿ ಯಾರಿಗೆ.
ಯಾರಿಗಾದ್ರೂ ಆತರ ಇಂಟ್ರೆಸ್ಟ್ ಇತ್ತಂದ್ರ ಫ್ರಾಂಚೈಸಿ ತಗೋಬೇಕನ್ನಾಗಿದ್ರ ಕಾಂಟ್ಯಾಕ್ಟ್ ಮಾಡ್ಬೋದು ಮಾಡ್ಬೋದು ಅವರೆಲ್ಲಾನು ಪ್ರತಿಯೊಂದು ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗ ಯಾವ ತರ ಮಾಡ್ಬೇಕಂತ ಪ್ಲಾನ್ಸ್ ಕೂಡ ಹೇಳ್ಕೊಡ್ತಾರ ಅವ್ರಾಗೆ.
ಹ್ಮ್
ಈಗ ಆಲ್ರೆಡಿ ಎರಡು ಆಗಿದಾವಂತ ಸರ್ ಹೇಳಿದ್ರು. ಚಿತ್ರದುರ್ಗ ಮತ್ತೆ ಬಾಗಲಕೋಟೆ ಬಾಗಲಕೋಟೆಯಲ್ಲಿ ಎರಡು ಫ್ರಾಂಚೈಸಿ ಆಗ್ಯಾವಂತ ಅಜ್ಮೀರಾ ಫ್ಯಾಷನ್ ಅವ್ರು ಕೊಟ್ಟಿದಾರಂತ.
ಬಾಗಲಕೋಟಲ್ಲಿ ಇದೆ ಮ್ಯಾಮ್. ಹ್ಮ್
ನಿಮ್ಗೆ ಇಂಟ್ರೆಸ್ಟ್ ಇದ್ರ ಮಾಡ್ಕೋಬಹುದು
ಕಿಟಕಿ ಎಷ್ಟು ಚೆನ್ನಾಗಿ ಕಾಣ್ತಾ ವ್ಯೂ.
ಅಲ್ಲ. ಹಾ
ಪ್ಲೇನ್ ಇಲ್ಲ ನೋಡಿ ನಾನು.
ಹಾ ಇದು ಸಿಲ್ಕ್ ಸ್ಯಾರಿ ಅಲ್ಲ ಸರ್?
ಹಾ, ಸಿಲ್ಕ್ ಸ್ಯಾರೀಸ್ ಅಲ್ಲೇ ಮತ್ತೆ ಕಡಿಮೆ ಅಂತ, ಕಡಿಮೆ
ಕಡಿಮೆ ರೇಂಜ್ ಒಳಗ ಸಿಲ್ಕ್ ಸ್ಯಾರೀಸ್ ಇಲ್ಲಿ ಸ್ನೇಹಿತರೆ. ಚೆನ್ನಾಗೈತಿ ಕಲರ್ಸ್ ನೋಡ್ರಿ,
ಬನಾರಸಿ ಅಲ್ಲಿದೆ ಇದು. ಸಿಲ್ಕ್ ಮತ್ತೆ ಕಾಟನ್ ಮಿಕ್ಸ್ ಅಲ್ಲಿ ಇರುತ್ತೆ.
ಫುಲ್ ಗ್ರ್ಯಾಂಡ್ ಐತಿ. ಆಮೇಲೆ ಸಿಲ್ಕ್ ಜೊತೆಗೆ ಕಾಟನ್ ಮಿಕ್ಸ್ ಬರುತ್ತೆ ಇದು. ಆಮೇಲೆ ಗ್ರ್ಯಾಂಡ್ ಹೆವಿ ವರ್ಕ್ ಐತಿ ಸಾರಿ.
ಇಲ್ಲಿ ನೋಡಿ, ನಿಮ್ಗೆ ಈ ಸೆಕ್ಷನ್ ಅಲ್ಲಿ ನಿಮ್ಗೆ ಈ ತರ ಸ್ಯಾರೀಸ್ಗಳು ಬರುತ್ತೆ ಸರ್, ಬಾಕ್ಸ್ ಬಾಕ್ಸ್ ಐಟಮ್ ಅಲ್ಲಿ.
ಹಾ, ಈ ತರ.
ಇಲ್ಲಿ ನೋಡಿ, ಈ ತರ ತುಂಬಾ ಡಿಸೈನ್ಸ್ ಅಲ್ಲಿ ಇದೆ ಈ ಸ್ಯಾರೀಸ್ ಅಲ್ಲಿ ನಿಮ್ಗೆ.
ಓಕೆ. ಹಾ ಹಾ
ಮತ್ತೆ ಇದು ಇದ್ರಲ್ಲಿ ನಿಮ್ಗೆ ಡಿಜಿಟಲ್ ಪ್ರಿಂಟ್ ಅಲ್ಲಿ ಅಂತ ಹೊಸ ಬಂದಿದೆ. ಇಲ್ಲಿ ನೋಡಿ, ಈ ತರ ಈ ತರ ಸ- ಹಾ, ಡಿಜಿಟಲ್ ಪ್ರಿಂಟ್ ಅಲ್ಲಿ ಈ ತರ ಈ ತರ ನೋಡಿ.
ಪ್ರಿಂಟ್. ಹಾ, ಓಕೆ ಓಕೆ. ಪ್ರಿಂಟ್ ಸಾರಿ.
ಸಿಲ್ಕ್ ಅಲ್ಲಿ ಇದ್ರದ್ದು ಇದು ಬಂದ್ಬಿಟ್ಟು ನಿಮ್ಗೆ ಫೋರ್ ಕಲರ್ಸ್ ಅಲ್ಲಿ ಸಿಗುತ್ತೆ ಈ ತರ.
ಹ್ಮ್
ಇಲ್ಲಿ ನೋಡಿ, ಇದು ಸ- ತುಂಬಾ ಇವಾಗ ಸೆಲ್ ಆಗ್ತಾ ಇರೋದು ನಮ್ಮ ಹತ್ರ ಇದು ಸ್ಯಾರೀಸ್ ನಿಮ್ಗೆ ಈ ಸೆಕ್ಷನ್.
ಓ ಈ
ಹಾ, ಇಲ್ಲಿ ನೋಡಿ.
ಇದು ಬಾಳ ಟ್ರೆಂಡ್ ಇರೋದು sir.
ಹೌದು, ಇದು ಟ್ರೆಂಡ್ ಅಲ್ಲಿ ಇರೋದು ಇವಾಗ digital print ಅಲ್ಲಿ ಇದು ತುಂಬಾ ಹೋಗ್ತಾ ಇದೆ.
Okay digital print saree ಚೆನ್ನಾಗಿದೆ ಕಲರ್ಸ್.
ಹೌದೌದು. ಹ್ಮ್
ಹಂಗೆ ಸ್ನೇಹಿತರೆ, ಈ ಕಡೆ ಬಂದು ಕಾಟನ್ ಸ್ಯಾರಿ ಸೆಕ್ಷನ್ ಇದು. ಇದು ಸ್ಟಾರ್ಟಿಂಗ್ ರೇಟ್ ಬಂದು ನೂರ ಎರಡು ರೂಪಾಯಿಂದ ಅಪ್ ಟು ತೌಸಂಡ್ ವರೆಗೆ ನಿಮ್ಗೆ ಕಾಟನ್ ಸ್ಯಾರಿ ಸಿಗುತ್ತಾ. ಇಲ್ಲಿ ಕಲರ್ಸ್ ನೋಡ್ರಿ, ಒಂದ ಕ್ಯಾಟ್ಲಾಗ್ ಕಲರ್ಸ್ ಕೊಟ್ಟಿದಾರ.
ಹ್ಮ್ ಕ್ಯಾಟ್ಲಾಗ್ಸ್ ಎಲ್ಲ ಸಿಗುತ್ತೆ
ಬಾಳ ಬಾಳ ಮಸ್ತ್ ಮಸ್ತ್ ಕಲರ್ಸ್ ಅದಾವು ಕಾಟನ್ ಸ್ಯಾರಿ ನೋಡಿ.
ಇಲ್ಲಿ ನೋಡಿ.
ಕಾಟನ್ ಸಾರಿ.
ಹ್ಮ್ ಕಾಟನ್ ಸ್ಯಾರಿ.
ಹಾ, ಕಾಟನ್ ಸಾರಿ ಸರ್ ಇದು. ಫುಲ್ ಎಲ್ಲ ಕಾಟನ್ ಸಾರೀಸ್ ಎಲ್ಲ ಇದು.
ಇದೆಲ್ಲ ಕಾಟನ್ ಸ್ಯಾರಿ ಸೆಕ್ಷನ್.
ಹಾ, ಇಲ್ಲಿ ಬಂದ್ಬಿಟ್ಟು ನಮ್ ಕಡೆ ಜಾಸ್ತಿ ಹೋಗೋ ಸಾರಿ ಅಂತಂದ್ರೆ ಇಲ್ಲಿದೆ ಲೆನಿನ್ ಕಾಟನ್ ಅಲ್ಲಿ.
Okay, linen cotton. ಹಾ
Linen cotton sari sir ಇದು. ಇಲ್ಲಿ ನೋಡಿ, ತುಂಬಾ ಸಖತ್ತಾಗಿ ಓಡುತ್ತೆ ಇದು ನಮ್ ಕಡೆ. ಇದಕ್ಕೆ ಜರಿ ಬಂದಿರುತ್ತೆ ಈ ತರ, ತುಂಬಾ ಹೋಗುತ್ತೆ ಇದು ಲೆನಿನ್ ಅಲ್ಲಿ.
ಹಾ ಸರ್. ಹ್ಮ್
ಮತ್ತೆ ಈ ತರ ಸಾರೀಸ್ ನೋಡಿ, ಇದು ಲೆನಿನ್ ಅಂತಂದ್ರೆ ಆಫೀಸ್ ವೇರ್ ಜಾಸ್ತಿ ಇದು ಹೋಗೋದು ನಮ್ ನಮ್ಮ ಹತ್ರ.
ಹಾ, ಆಫೀಸ್ ವೇರ್ಗೆಲ್ಲ. ಹಾ ಹಾ
ಆಫೀಸ್ ಹಾಕೊಂಡ್ ಹೋಗ್ತಾರಲ್ಲ, ಆ ತರ ಕಾಟನ್ ಅಲ್ಲಿ ಬರುತ್ತೆ ಇದು. ಲೆನಿನ್ ಕಾಟನ್ ಅಂತಾರೆ ಇದಕ್ಕೆ.
ಓಕೆ ಓಕೆ
ಈ ತರ ಇದೇ ಡಿಸೈನ್ ಅಲ್ಲಿ ನಿಮ್ಗೆ ಓನ್ಲಿ ಬ್ಲಾಕ್ ಅಲ್ಲಿ ಬೇಕಂತಂದ್ರೆ ಬ್ಲಾಕ್ ಅಲ್ಲಿ ಕೂಡ ಸಿಗುತ್ತೆ ನೋಡಿ.
ಚೆನ್ನಾಗಿದೆ ಸ್ಯಾರಿ ಇದೆ, ಕಾಟನ್ ಸ್ಯಾರಿ.
ಹ್ಮ್
ಇದು ರೇಟ್ ಎಷ್ಟು ಸರ್? ಎಷ್ಟಂತ ಇದೆ ರೇಟ್ ಇದು ಕಾಟನ್?
ಯಾವ್ದು? ಸ್ಟಾರ್ಟಿಂಗ್ ನೂರ ಎರಡು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ನೂರ ಎರಡು ರೂಪಾಯಿಂದ ಸಾವಿರ ರೂಪಾಯಿ ತನಕ ಸಿಗುತ್ತೆ.
ಹೌದೌದು ಸರ್, ಈ ತರ. ಹ್ಮ್
ಇದು ಯಾವ ಸೆಕ್ಷನ್ ಸರ್? Sari work sari.
ಆ ಇದು work sarees ma'am, party wear sarees ಇದು ಬಂದ್ಬಿಟ್ಟು.
ಹಾ
ಹ್ಮ್ ಇಲ್ಲಿ ನಿಮ್ಗೆ ಎಂಟ್ನೂರು ರೂಪಾಯಿಂದ ಇಟ್ಕೊಂಡು ನಾವು ನಾಲ್ಕ್ ಸಾವಿರ ಐದ್ ಸಾವಿರ ತನಕ ಎಲ್ಲ ಸಿಗುತ್ತೆ. ಈ ತರ ಹೆವಿ ಹೆವಿ ಸಾರೀಸ್ಗಳು ಇಲ್ಲಿ ಸಿಗುತ್ತೆ ನಿಮ್ಗೆ ಅಂತಂದ್ರೆ ಪಾರ್ಟಿ ವೇರ್ ಟೈಪ್.
ಹ್ಮ್
ಇಲ್ಲಿ ನೋಡಿ, ವೆರೈಟೀಸ್ ವೆರೈಟೀಸ್ ಸಾರೀಸ್ಗಳು ಇರುತ್ತೆ ಇಲ್ಲಿ.
ಸ್ಯಾರಿ. ಹಾ, grand work, function, birthday, marriage function ಎಲ್ಲದಕ್ಕೂ ಹಾಕೋಬಹುದು.
ಇಲ್ಲಿ ನೋಡಿ, ಇದು grand work function. ಹ್ಮ್ ಇಲ್ಲಿ ನೋಡಿ ಈ ತರ. ಹ್ಮ್ ಇಲ್ಲಿ ನೋಡಿ ಈ ತರ.
ಚೆನ್ನಾಗಿದೆ ಸಾರಿ.
ಮತ್ತೆ ನಿಮ್ಗೆ ಈ ತರ ಸಾರೀಸ್ ಈ ತರ
ಹಾ
ತುಂಬಾ ವೆರೈಟಿ ಸಾರೀಸ್ಗಳು ನಿಮ್ಗೆ ಯಾವ್ದು ಬೇಕು ಅದು.
ಹಾ ಸ್ಟೋನ್ ವರ್ಕ್ ಎಲ್ಲ ಐತಿ ಇದ್ರಲ್ಲಿ. ಹಾ ಸ್ಟೋನ್ ವರ್ಕ್ ಐತಿ ನೋಡ್ರಿ.
ಸ್ಟೋನ್ ವರ್ಕ್ಸ್ ಅಲ್ಲಿ ಈ ತರ ಕಾಯಿಲ್ ವರ್ಕ್ ಎಲ್ಲ ಸಿಗುತ್ತೆ ನಿಮ್ಗೆ.
ಹ್ಮ್
ಇಲ್ಲಿ ನೋಡಿ, ಈ ತರ ಒಂದು ಬಾಕ್ಸ್ ಐಟಮ್ ಕೂಡ ಇದೆ ಇಲ್ಲಿ. ಓನ್ಲಿ ರೆಡ್ ಅಲ್ಲಿ ಬರುತ್ತೆ ಇದು.
ರೆಡ್ ಅಲ್ಲಿ. ಹಾ
ಹಾ, ಇಲ್ಲಿ ನೋಡಿ, ಈ ತರ ಬಾಕ್ಸ್.
ಮ್ಯಾರೇಜ್ ಸಾರಿ.
ಹಾ, ಮ್ಯಾರೇಜ್ ಪರ್ಪಸ್ ಇದು ಸಾರಿ.
ಓಕೆ, ಚೆನ್ನಾಗೈತೆ red colour.
Full ಯಾರಿಗಾದ್ರೂ.
Full grand look ಕೊಡುತ್ತೆ ನೋಡ್ರಿ. ಈಗ ಮದ್ವೆ ಒಳಗೆಲ್ಲ ತಗೋಬಹುದು. ನಮ್ ಕಡೆ ಎಲ್ಲ ಮಡಿ ಅಂತ ಕರಿತೀವಲ್ಲ ನಾವು, ಆ ತರ ಐತಿ ಸಾರಿ, ಚೆನ್ನಾಗೈತೆ.
ಹೌದೌದು.
ಬ್ಲೌಸ್ ಬ್ಲೌಸ್.
ಇದು ಸಾರಿ ಚೆನ್ನಾಗೈತೆ.
ಹ್ಮ್ ಅಂದ್ರೆ ಫುಲ್ ಹೆವಿ ಸಾರೀಸ್ ಗಳೇ ಸಿಗುತ್ತೆ ನಿಮ್ಗೆ ಇಲ್ಲಿ.
ಹಾ
ಯಾವ್ದು ಅಂತಂದ್ರೆ ಇಲ್ಲಿ ಕೂಡ ಸಿಂಗಲ್ ಪೀಸ್ ಯಾವ್ದು ಸಿಗಲ್ಲ ನಿಮ್ಗೆ.
ಯಾವ ಯಾವ್ದೇ ತಗೊಳ್ರಿ ನೀವು, ಸಿಂಗಲ್ ಪೀಸ್ ಸಿಗಲ್ಲ, ಎಲ್ಲ ಬಲ್ಕ್ ತಗೊಳಗ ತಗೊಂಡ್ ಹೋಗ್ಬೇಕು.
ಯಾವ ಹಾ ಇನ್ನೊಬ್ಬಲ್ಲಿ ವರ್ಕ್ ಸಾರಿ ಸ್ವಲ್ಪ ಕಡಿಮೆ ರೇಟ್ ಅಲ್ಲಿ ಇದೆ, ಅದು ತೋರಿಸ್ತೀನಿ ನಿಮ್ಗೆ.
ಹಾ ಓಕೆ.
ಆ ಇದು ವರ್ಕ್ ಸಾರಿ ಸೆಕ್ಷನ್ ಮ್ಯಾಮ್, ಸ್ವಲ್ಪ ಕಡಿಮೆ ರೇಟ್ ಅಲ್ಲಿ ಇರುತ್ತೆ ಇದಕ್ಕೆ.
ಹಾ ಸರ್.
ಇಲ್ಲಿ ನೋಡಿ, ನೂರ ಇಪ್ಪತ್ತೇಳು ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಇಲ್ಲಿ ನಿಮ್ಗೆ ಈ ತರ ಸಾರೀಸ್ಗಳು.
ಹ್ಮ್ ವರ್ಕ್ ಸಾರೀಸ್.
ಹಾ, ಅಂತಂದ್ರೆ ಸ್ವಲ್ಪ ಮನೇಲಿ ಕುಂತ ಸ್ವಲ್ಪ ರೇಟ್ ಅಲ್ಲಿ, ಅಂತಂದ್ರೆ ಹಳ್ಳಿಯಲ್ಲಿ ಎಲ್ಲ ಸೆಲ್ ಮಾಡ್ತಾರಲ್ಲ, ಅವರಿಗೆ ರೀಸನೇಬಲ್ ರೇಟ್ ಅಲ್ಲಿ ಈ ತರ ಸ್ಯಾರೀಸ್ಗಳು ಇರುತ್ತೆ.
ಹಾ ಹಾ
ಇಲ್ಲಿ ಮಾರೋದಕ್ಕೆ ಅವ್ರಿಗೆ ಈಸಿ ಕೂಡ ಆಗುತ್ತೆ. ಅಂತಂದ್ರೆ ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೆಲ್ ಮಾಡ್ತಾರಲ್ಲ ಆ ತರ.
ಹಾ ನೀವು ನಿಮ್ಗ ಬೇಕಾದಂತ ಒಂದು ಮಾರ್ಜಿನ್ ಹಾಕೊಂಡು ನೀವು ಸೇಲ್ ಮಾಡ್ಕೋಬಹುದು. ಇಲ್ಲಿ ಕಡಿಮೆ ರೇಟ್ ಒಳಗೆ ತಗೊಂಡು ಹೋಗಿ ನೀವು ಒಂದು ಮಾರ್ಜಿನ್ ಅಂತ ಫಿಕ್ಸ್ ಮಾಡಿ ಅದರಿಂದ ಸೇಲ್ ಮಾಡ್ಬೋದು. ಚೆನ್ನಾಗದಾವು, ಕಡಿಮೆ ರೇಟ್, ಆಮೇಲೆ ಪ್ಯಾಟರ್ನ್ಸ್, ಕಲರ್ಸ್, ಆಮೇಲೆ ಗ್ರ್ಯಾಂಡ್ ಲುಕ್ ಕೊಡ್ತಾವ. ಆ ತರ ಎಲ್ಲ ಸೀರೆ ಚೆನ್ನಾಗಿದಾವ್ರಿ.
ಹ್ಮ್ ಹ್ಮ್ ಈ ತರ ಹಾ, ಕಟ್ ವರ್ಕ್ ಬಾರ್ಡರ್ ಬಂದಿರುತ್ತೆ.
ಹಾ, ಕಟ್ ವರ್ಕ್ ಸಾರಿ ಅಲ್ಲಿ. ಹ್ಮ್ ಬಾರ್ಡರ್ ಈ ತರ ಸಾರಿ ಅಂತ ಬಹಳ ಅಂದ್ರೆ ಬಹಳ ಲುಕ್ ಕೊಡುತ್ತೆ.
ಈ ತರ ಸ್ಯಾರೀಸ್ ಇದೆ ಇಲ್ಲಿ ನೋಡಿ. ಇವಾಗಂತೂ ಚ- ತುಂಬಾ ನಡೀತಾ ಇದೆ ಇದು.
ಬಹಳ ಟ್ರೆಂಡ್ ಐತಿ ಸಾರಿ. ಹೌದು, ಕರೆಕ್ಟ್, ಚೆನ್ನಾಗಿದೆ.
ಹೌದೌದು. ಹ್ಮ್, ಇಲ್ಲಿ ನೋಡಿ, ಇಲ್ಲಿದೆ ಇನ್ನೊಂದು. ಯಾಕೆಂದ್ರೆ ಇಲ್ಲಿ ಜಿಮ್ಮಿಚು ಅಂತ ಜಾಸ್ತಿ ನಡೀತಾ ಇದೆ. ಆ- ಹೌದು, ಇಲ್ಲಿ ನೋಡಿ.
ಜಿಮ್ಮಿ ಶೋ. ಓಕೆ, ಈ ಸಾರಿ ನೋಡ್ರಿ, ಡಿಫ್ರೆಂಟ್ ಐತಿ ಗೊತ್ತ್ರಿ, ಬಾಳ ಫ್ಯಾನ್ಸಿ ಐತಿ.
ಹಾ, ಡಿಫ್ರೆಂಟ್ ಫುಲ್ ಈ ತರ ಫ್ಯಾನ್ಸಿ ಟೈಪ್ ಜಿಮ್ಮಿಚು ಅಂತಾರೆ.
ಹೆಸರೇನ್ ಸರ್ ಇದು ಕೇಳಿದ್ರೆ? ಜಿಮ್ಮಿ ಶೂ ಅಂತ. ಒಳ್ಳೆ ಸಾರಿ, ಚೆನ್ನಾಗೈತ್ರಿ.
ಹಾ, ಇಲ್ಲಿ ನೋಡಿ, ಇಲ್ಲೊಂದಿದೆ.
ಓಕೆ.
ಫುಲ್ ಫ್ಲವರ್ ಆಗಿದೆ ಇದಕ್ಕೆ.
ಹಾ
ಇವೆಲ್ಲ ವರ್ಕ್ ಸಾರೀಸ್ ಮ್ಯಾಮ್. ತುಂಬಾ ಅಂತಂದ್ರೆ ಇವಾಗ ಕೂಡ ಎಲ್ಲಾ ಕಡೆ ನಡೀತಾ ಇದೆ ಇದು.
ವರ್ಕ್ ಸರ್. ಹ್ಮ್ ಈಗ ಕಾಲೇಜ್ ಹೋಗೋ ಸ್ಟೂಡೆಂಟ್ಸ್ ಏನಾದ್ರು ಈ ತರ ಫಂಕ್ಷನ್ ಅದಿದ್ದಾಗ ಈ ತರ ಜಾಸ್ತಿ ಯೂಸ್ ಮಾಡ್ತಾರ, ಬಾಳ ಚಂದ ಕಾಣುತ್ತೆ.
ಇಲ್ಲಿ ನೋಡಿ ಈ ತರ. ಹಾ, ಹೌದೌದು.
ಸ್ನೇಹಿತರೆ, ಸೂರತ್ ಒಳಗ ಸಾಕಷ್ಟು ಬಟ್ಟೆ ಅಂಗಡಿಗಳು ಅದಾವು. ಆದ್ರೆ ಅಜ್ಮೀರಾ ಫ್ಯಾಷನ್ಗೆ ಯಾಕೆ ಬರ್ಬೇಕಂದ್ರೆ ಇಲ್ಲಿ ಪ್ರತಿಯೊಂದು ಎಲ್ಲಾ ತರದ್ದು ಸಿಗುತ್ತಾ. ಒಂದ್ ಒಂದು ಈಗ ಮೆನ್ಸ್ಗೆ, ಫಿಮೇಲ್ಗೆ, ಆಮೇಲೆ ಮಕ್ಳಿಗೆ ಪ್ರತಿಯೊಂದಕ್ಕೂ ಒಂದೊಂದಕ್ಕೆ ಒಂದೊಂದಕ್ಕ ಸಪರೇಟ್ ಆಗಿ ಸುತ್ತಾಡೋ ಬದಲು ಅಜ್ಮೀರಾ ಫ್ಯಾಷನ್ಗೆ ಬಂದ್ರ ಪ್ರತಿಯೊಂದು party wear sarees, types of sarees, ಆಮೇಲೆ kids wear, kurta, kurta set, material, dress materials ಪ್ರತಿಯೊಂದು ಎಲ್ಲ ಇಲ್ಲೇ ಸಿಗುತ್ತೆ. ಹಂಗಾಗಿ ಅಜ್ಮೀರಾ ಫ್ಯಾಷನ್ ಬಹಳ ಅಂದ್ರೆ ಬಹಳ ಒಳ್ಳೆ ಸರ್, ಅಂದ್ರೆ ಇದು ಫ್ಯಾಕ್ಟರಿಯಿಂದ ಡೈರೆಕ್ಟ್ ಆಗಿ ನ- ಇಲ್ಲಿಗೆ ಬರುತ್ತೆ?
ಹಾ ಹಾ, ಇಲ್ಲಿಗೆ ಬರುತ್ತೆ, ಡೈರೆಕ್ಟ್ ಇಲ್ಲಿಗೆ ಮ್ಯಾಮ್.
ಹಾ
ಇದೆಲ್ಲ ಅಂದ್ರೆ ಡೈಲಿ ಡೈಲಿ ಅಪ್ಡೇಟ್ ಆಗುತ್ತೆ. ಡೈಲಿ ಡೈಲಿ ಹೊಸ ಹೊಸ ಸಾರೀಸ್ ಬರುತ್ತೆ ಇಲ್ಲಿ.
ಹಾ
ಅಂತಂದ್ರೆ ಇಲ್ಲಿ ನೋಡಿ, ಇದು ಇವಾಗ ಇದು ಸಾರಿ ಇದೆಯಲ್ಲ, ಇವಾಗ ಮುಣಗಳು ಎಲ್ಲ ಖಾಲಿ ಆಗ್ಬಿಡುತ್ತೆ ಇದು ಸಾರಿ ನಿಮ್ಗೆ.
ಹ್ಮ್ ಹಾ ಡೈಲಿ ಡೈಲಿ ಅಪ್ಡೇಟ್ ಇರುತ್ತೆ ಇಲ್ಲಿ.
ಯಾಕಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡ್ಲೇಬೇಕು. ಹ್ಮ್
ಒಂದ್ ಸೇಮ್ ಒಂದ್ ದಿನ ಇದ್ದಿದ್ದು ಇನ್ನೊಂದ್ ದಿನ ಅದೇ ಕಲೆಕ್ಷನ್ ಸಿಗೋದಿಲ್ಲ ನಿಮಗೆ.
ಹೌದು, ಬೇಕು ನಿಮ್ಗೆ ಅದೇ ಬೇಕು ಅಂತಂದ್ರೆ ಅದನ್ನು ಮಾಡಿಸ್ಕೊಡ್ತೀವಿ. ಯಾಕಂದ್ರೆ ಕೆಟ್ಲಾಗ್ಸ್ ಅದ್ರ ಕಡೆಯಿಂದ ಇರೋದು.
ಮಾಡಿಸ್ಕೊಡ್ತೀವಿ. ಓಕೆ ಹಾ
ಅದು ಆರ್ಡರ್ ಇಂದ ನಮ್ಗೆ ಗೋಡೌನ್ ಕೂಡ ಬರುತ್ತೆ ಮ್ಯಾಮ್ ಅದು.
ಹ್ಮ್ ಓಕೆ
ಹ್ಮ್ ಈ ತರ ಸಾರೀಸ್ ಮಿನಿಮಮ್ ಆರ್ಡರ್ ಅಂತ ಇಪ್ಪತ್ತಿಂದ ಇಪ್ಪತ್ತೈದು ಸಾವಿರ ಸ್ಟಾರ್ಟಿಂಗ್ ಮಾಡ್ಬೇಕಾಗುತ್ತೆ.
ಸ್ಟಾರ್ಟಿಂಗ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬಜೆಟ್ ಒಳಗ ನೀವು ಒಂದು ಚಿಕ್ಕದಾಗಿ ಪ್ರಾರಂಭ ಮಾಡ್ಕೋಬಹುದು.
ಹ್ಮ್.
ಒಂದು ಬಟ್ಟೆ ಬಿಸ್ನೆಸ್ ಮನೆಯಲ್ಲೇ ಕೂತ್ಕೊಂಡು ಸೇಲ್ ಮಾಡ್ಬೋದು, ಇಲ್ಲ ಒಂದು ಶಾಪ್ ಮಾಡ್ಕೊಂಡು ಮಾಡ್ಕೋಬಹುದು.
कौन सा देखना, नीचे वाला निकलना है क्या?